Hi friends, welcome back to my channel. ನಮ್ಮ ಅಂಗನವಾಡಿಯಲ್ಲೇ LKG UKG ಅಂತೂ ಸ್ಟಾರ್ಟ್ ಮಾಡಬೇಕು ಅಂತ ಆಲ್ರೆಡಿ ನಮ್ಮ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆಲ್ರೆಡಿ ಘೋಷಣೆ ಅಂತೂ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಅಂಗನವಾಡಿಯ ಹೆಸರು ಕೂಡ ಚೇಂಜ್ ಮಾಡಿದ್ದಾರೆ. ಆ್ಯಂಡ್ ಈಗ ಅಂಗನವಾಡಿಯಲ್ಲಿ LKG UKGನ ಓಪನ್ ಮಾಡ್ತಿದ್ದಾರಲ್ವ, ಸೊ ಹಾಗಾಗಿ ಅವರಿಗೆ ಟೀಚ್ ಮಾಡೋಕ್ಕೆ ಟೀಚರ್ಸ್ನ ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಸೈಬರಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮಾರು ವಿಚಾರಣೆ ನಡೆಸ್ತಾ ಇದ್ದೀರಾ. ಸೊ ನಮ್ಮ ಸರ್ಕಾರದಿಂದ ಟೀಚರ್ಸ್ಗಳಿಗೆ ಏನು ಕ್ವಾಲಿಫಿಕೇಷನ್ ಇರಬೇಕು, ಹೇಗೆ ಅಪ್ಲೈ ಮಾಡಬೇಕು, ಕೊನೆ ಡೇಟ್ ಏನು ಎಲ್ಲ ಈ ವಿಡಿಯೋ ಮೂಲಕ ತಿಳಿಸ್ತೀನಿ ಫ್ರೆಂಡ್ಸ್. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ thank you so much. ಹಾಗೆ ವಿಡಿಯೋನ ಲೈಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಅಂಗನವಾಡಿಯಲ್ಲೇ LKG UKGನ ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ಅಂಗನವಾಡಿಯ ಕಾರ್ಯಕರ್ತರಾಗಿರ್ಬೋದು, ಸಹಾಯಕಿಯರಾಗಿರ್ಬೋದು, ಅವರದೇ ಒಂದು ಬೇಡಿಕೆಯಾಗಿತ್ತು. ಅವರು ನಮ್ಮ ಅಂಗನವಾಡಿಯಲ್ಲೇ LKG UKGನ ಓಪನ್ ಮಾಡ್ತೀವಿ ಅಂತ ಸುಮಾರು ಪ್ರತಿಭಟನೆ ಕೂಡ ನಡೆಸಿದ್ರು. ಸೊ ಅದ್ರ ತಕ್ಕ ಹಾಗೆ ನಮ್ಮ ಸರ್ಕಾರ ಕೂಡ ಅವರಿಗೆ ಒಂದು ಪ್ರತಿಫಲ ರೂಪದಲ್ಲಿ LKG UKGನ ಆಯಿತು ಅಂಗನವಾಡಿಯಲ್ಲೇ ಸ್ಟಾರ್ಟ್ ಮಾಡಬೇಕು ಅನ್ನೋದು ಕೂಡ ನಮ್ಮ ಸರ್ಕಾರ ನಿರ್ಧಾರ ಆಗಿತ್ತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದರು, ಇನ್ನು ಮುಂದೆ ಅಂಗನವಾಡಿಯಲ್ಲೇ LKG UKGನ ಓಪನ್ ಮಾಡಬೇಕು ಅಂತ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದರು. ಆದರೆ ಸ್ಟಾರ್ಟಿಂಗು ನಮ್ಮ ಸರ್ಕಾರ ಇದಕ್ಕೆ ವಿರೋಧ ಮಾಡಿತು. ಯಾಕಂದರೆ ಎಲ್ಲ ಪ್ರೈವೇಟ್ ಸ್ಕೂಲ್ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸ್ಟ್ರೆಂತ್ನ ಕಮ್ಮಿ ಆಗಿದೆ. ಸೊ ಹೀಗಾಗಿ ಅಂಗನವಾಡಿಯಲ್ಲಿ ಬೇಡ, ಸ್ಕೂಲ್ಗಳಲ್ಲೇ LKG UKGನ ಓಪನ್ ಮಾಡೋಣ ಅಂತ ನಮ್ಮ ಸರ್ಕಾರದ ಒಂದು ಇಚ್ಛೆ ಆಗಿತ್ತು. ಆದರೆ ಅದು ಮತ್ತೆ ಅಂಗನವಾಡಿಯಲ್ಲೇ LKG UKGನ ಓಪನ್ ಮಾಡಬೇಕು ಅಂತ ನಿರ್ಧಾರ ಮಾಡಿಬಿಟ್ಟು ಘೋಷಣೆ ಕೂಡ ಮಾಡಿದರು. ಮತ್ತು ನಮ್ಮ ಸರ್ಕಾರ ಏನು ಅಂತ ಆಲೋಚಿಸಿತು ಅಂದರೆ, ಅಂಗನವಾಡಿ ಅಂತ ಬೇಡ, ಅಂಗನವಾಡಿಗೆ ಹೆಸರು ಚೇಂಜ್ ಮಾಡೋಣ ಅಂತ. ಆಮೇಲೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಅಂಗನವಾಡಿ ಬೇಡ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಮಾಂಟೆಸರಿ ಅಂತ ಹೇಳ್ಬಿಟ್ಟು ಕೂಡ ಅಂಗನವಾಡಿಗೆ ಮರುನಾಮಕರಣ ಸಹ ಮಾಡಿದರು. ಮರುನಾಮಕರಣ ಮಾಡೋದಲ್ಲದೆ ಬೆಂಗಳೂರು ನಗರದಲ್ಲಿ 250 ಅಂಗನವಾಡಿಗಳಲ್ಲಿ ಗೌರ್ಮೆಂಟ್ ಮಾಂಟೆಸರಿಯಲ್ಲಿ LKG UKGನ ಓಪನ್ ಸಹ ಮಾಡಿದರು. ಆ್ಯಂಡ್ ಮತ್ತೆ ನಮ್ಮ ಖುದ್ದಾಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ, ನಮ್ಮ ಅಂಗನವಾಡಿಯ ಕಾರ್ಯಕರ್ತರಾಗಿರ್ಬೋದು, ಸಹಾಯಕಿಯರಾಗಿರ್ಬೋದು, ಯಾರನ್ನು ನಾವು ಕೆಲಸದಿಂದ ತೆಗೆಯೋದಿಲ್ಲ, ಅವರನ್ನೇ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು ಅವರನ್ನೇ ಚೆನ್ನಾಗಿ ಅಪ್ಗ್ರೇಡ್ ಮಾಡ್ತೀವಿ ನಾವು, ಅವರಿಗೆ ಚೆನ್ನಾಗಿ ನಾಲೆಜ್ನ ಕೊಟ್ಟು ಅವರೇ ಅಂಗನವಾಡಿಯ LKG UKG ನಡ್ಸ್ಕೊಂಡು ಹೋಗಬೇಕು, ಅವರಿಗೆ ಆ ಕೇಪಬಿಲಿಟಿ ಬರಬೇಕು, ಆ ಥರ ನಾವು ಟ್ರೈನಿಂಗ್ ಕೊಡ್ತೀವಿ ಅಂತ ನಮ್ಮ ಸರ್ಕಾರ ತಿಳಿಸಿತ್ತು ಫ್ರೆಂಡ್ಸ್. ಸೊ ಹೀಗಾಗಿ ಸುಮಾರು ವರ್ಷಗಳ ಹಿಂದೆ ಕೆಲವೊಬ್ಬರು 10th ಪಾಸಾಗಿ ಆಗದೇನೂ ಕೂಡ ಕಾರ್ಯಕರ್ತರ ಜಾಬ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅವರೆಲ್ಲ ಮಾಡಿದ್ರೆ ಪಾಪ ಮಕ್ಕಳ ಭವಿಷ್ಯ ಹಾಳಾಗುತ್ತೆ, ಮಕ್ಕಳಿಗೆ ಏನು ಹೇಳ್ಕೊಡ್ತಾರೆ ಅವರು, ಈ ಥರ ಎಲ್ಲ ಕೆಲವೊಬ್ರು ವಿರೋಧ ಆಗಿತ್ತು. ಆ್ಯಂಡ್ ಅದಕ್ಕೂ ಕೂಡ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದ್ರು, ಎಲ್ಲರಿಗೂ ಟ್ರೈನಿಂಗ್ ಕೊಟ್ಬಿಟ್ಟು LKG UKGಗೆ teaching ಮಾಡೋಕ್ಕೆ ಟೀಚರ್ಸ್ನ ರೆಡಿ ಮಾಡ್ತೀವಿ. ಆ್ಯಂಡ್ 10th ಓದೋರ್ನೆಲ್ಲ ಟೀಚರ್ ಜಾಬ್ಗೆ ತೊಗೊಳ್ಳೋದಿಲ್ಲ, PUCಯರ ಅಟ್ಲೀಸ್ಟ್ ಆಗಿರಬೇಕು. ಸುಮಾರು ಜನ ಅಂಗನವಾಡಿಯಲ್ಲಿ ಕಾರ್ಯಕರ್ತರಾಗಿರ್ಬೋದು, ಸಹಾಯಕಿಯರಾಗಿರ್ಬೋದು, PUC pass ಆದವ್ರು ಇದ್ದಾರೆ, ಡಿಗ್ರಿ ಪಾಸ್ಔಟ್ ಆಗಿರೋರು ಇದ್ದಾರೆ, ಪೋಸ್ಟ್ ಗ್ರ್ಯಾಜುಯೇಟ್ ಮುಗಿಸಿದವರು ಕೂಡ ಇದ್ದಾರೆ. ಹೀಗಾಗಿ ಅವ್ರನ್ನೆಲ್ಲ ಫೈಂಡ್ ಔಟ್ ಮಾಡಿಬಿಟ್ಟು ಸುಮಾರು 18,000ಕ್ಕಿಂತ ಜಾಸ್ತಿ ಇದ್ದಾರೆ. ಹಾಗಾಗಿ ಅವ್ರನ್ನ ಫೈಂಡ್ ಔಟ್ ಮಾಡಿಬಿಟ್ಟು ಅವ್ರನ್ನೇ LKG UKG teaching ಮಾಡೋ ಥರ ನಾವು ಅವರಿಗೆ ಟ್ರೈನಿಂಗ್ ಕೊಡ್ತೀವಿ ಅಂತ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದರು. ಇಷ್ಟು ಕ್ಲಿಯರ್ ಕಟ್ಟಾಗಿ ಹೇಳಿದ್ರು ಕೂಡ ಯೂಟ್ಯೂಬಲ್ಲಿ ಕೆಲವೊಂದು ಚಾನಲ್ಗಳಲ್ಲೆಲ್ಲ LKG UKGಗೆ ಆನ್ಲೈನ್ ಅಪ್ಲಿಕೇಶನ್ ಓಪನ್ ಆಗಿದೆ, ನೀವು ಅರ್ಜಿ ಹಾಕಬೇಕು ಅಂತ ಹೇಳಿದ್ದಕ್ಕೆ ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರಾ. ಸೊ ಹೀಗಾಗಿ ನಾನು ಆಲ್ರೆಡಿ ಅಂಗನವಾಡಿ ಬಗ್ಗೆ ಸುಮಾರು ವೀಡಿಯೋಗಳು ಮಾಡಿದ್ದೀನಿ, ಅದರಲ್ಲೆಲ್ಲ ಕ್ಲೀನಾಗಿ ಹೇಳಿದ್ದೆ. ಆದ್ರೂ ಸೈಬರ್ಗಳಲ್ಲಿ ಹೋಗೆಲ್ಲ ವಿಚಾರಿಸ್ತಾ ಇದ್ದರು. ಹಾಗಾಗಿ ನಾನು ಇದೊಂದು ಕ್ಲಾರಿಟಿಗೋಸ್ಕರ ವಿಡಿಯೋ ಇರಲಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇರೋದು. ಸೊ ಯಾವುದೇ ಥರ LKG UKGಗೆ teaching ಮಾಡೋಕ್ಕೆ ಆನ್ಲೈನ್ ಅಪ್ಲಿಕೇಶನ್ನ ಓಪನ್ ಆಗಿಲ್ಲ, ಬಟ್ ಬಿಟ್ಟಿದ್ದಾರೆ. ಎಲ್ಲ ಜಿಲ್ಲೆಯಲ್ಲೂ ಟೀಚರ್ಸ್ಗಾಗಿರ್ಬೋದು, ಹೆಲ್ಪರ್ಸ್ಗಾಗಿರ್ಬೋದು ಕಾಲ್ ಫಾರ್ ಮಾಡಿದ್ದಾರೆ ಜಾಬ್ಗೆ. ಬಟ್ LKG UKGಗೆ teaching ಮಾಡೋಕ್ಕೇ ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಅನ್ನೋದು ಸುಳ್ಳು ಮಾಹಿತಿ. ಸೊ ಎಲ್ಲ ಜಿಲ್ಲೆಯಲ್ಲೂ ಬಿಟ್ಟಿದ್ದಾರೆ, ಅದು ಇದೆ ನಮ್ಮ ಚಾನಲಲ್ಲಿ, ಹೋಗಿ ನೋಡಿ ನೀವು ಯಾವ್ಯಾವ ಜಿಲ್ಲೆಯಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಯಾರ್ಯಾರು ಅಂಗನವಾಡಿ ಜಾಬಿಗೋಸ್ಕರನೇ ವೇಟ್ ಮಾಡ್ತಿದ್ದೀರಾ, ಸೊ ಅವರೆಲ್ಲ ಹೋಗ್ಬಿಟ್ಟು ನಮ್ಮ ಚಾನಲಲ್ಲಿ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಜಿಲ್ಲೆಗೂ ಆಲ್ಮೋಸ್ಟ್ ಬಿಟ್ಟಿದ್ದಾರೆ ಅಂಗನವಾಡಿ ಪೋಸ್ಟ್ಗಳು, ಹೆಲ್ಪರ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಸರಿನಾ? ಅದು ನೋಡಿಬಿಟ್ಟು ಚೆಕ್ ಮಾಡಿಕೊಂಡು ಅಪ್ಲೈನ ಮಾಡಿ. ಆದರೆ LKG UKGಗೋಸ್ಕರನೇ ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಅನ್ನೋದು ತಪ್ಪು ಮಾಹಿತಿ ಫ್ರೆಂಡ್ಸ್. ಸೊ ಹೀಗಾಗಿ ಎಲ್ಲರಿಗೂ ತಿಳಿಲಿ ಅನ್ನೋ ಕಾರಣಕ್ಕೆ ಇದೊಂದು ವಿಡಿಯೋ. ಹಾಗೇನಾದರೂ ನಮಗೆ ಇನ್ನೂ ಟೀಚರ್ಸ್ ಅವಶ್ಯಕತೆ ಇದೆ, LKG UKG ಮಾಡೋಕ್ಕೆ ಇನ್ನೂ ಟೀಚರ್ಸ್ ಬೇಕಾಗಿದ್ದಾರೆ, LKG UKGಗೋಸ್ಕರನೇ ನಮ್ಮ ಸರ್ಕಾರದಿಂದ ಏನಾದರೂ ಅಪ್ಲಿಕೇಶನ್ ಲಿಂಕ್ನ ಬಿಟ್ಟು ಅಪ್ಲೈ ಮಾಡಿ ಅನ್ನೋ ಹಾಗೆ ಏನಾದರೂ ನಮ್ಮ ಸರ್ಕಾರದಿಂದ ಮಾಹಿತಿ ತಿಳಿದು ಬಂದರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್, ಸರಿನಾ? ಇವಾಗ ಸದ್ಯಕ್ಕಂತೂ ಆ ಥರ ಯಾವುದೇ ಟೀಚರ್ಸ್ ಪೋಸ್ಟಿಗೆ ಏನು ಅಪ್ಲಿಕೇಶನ್ ಇಲ್ಲ. ಬಟ್ ಅಂಗನವಾಡಿ ಟೀಚರ್ ಸಹಾಯಕಿಯರಂತ ಹೆಂಗಿತ್ತಲ್ವ ಇಷ್ಟು ದಿವಸ, ಅದೇ ಥರ ಎಲ್ಲ ಜಿಲ್ಲೆಯಲ್ಲೂ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ. ನೀವು ಬೇಕಿದ್ದರೆ ನೋಡಿಕೊಂಡು ಹೋಗಿ ಯಾವ್ಯಾವ ಜಿಲ್ಲೆಯಲ್ಲಿ ಇನ್ನೂ ಇದೇ ಡೇಟ್ ಅನ್ನೋ ಹಾಗಿದ್ರೆ ಹೋಗಿ ಅಪ್ಲೈನ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸರಿನಾ?
ಮಾಹಿತಿ ಉಪಯುಕ್ತ ಆಗಿದೆ, ತಮಗೆಲ್ಲರಿಗೂ ಹೆಲ್ಪ್ ಆಯಿತು ಅನ್ನೋ ಹಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ. ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ comment ಮೂಲಕ ತಿಳಿಸಿ, ಹಾಗೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.